ಬಹಳ ಒಂದು ತಿಂಗಳು ಅಪಘಾತದಲ್ಲಿ ಬಹಳಷ್ಟು ಆಗುತ್ತೆ ಗುರುಗಿರಿ ಆಶೀರ್ವಾದ ಭಗವಂತರ ಆಶೀರ್ವಾದ ಮತ್ತೆ ಹೊರಗಡೆ ಬಂದ ಜನರಿಗೆ ಭೇಟಿಯಾಗುವಂತ ಒಂದು ಪ್ರಯೋಜನ ಇನ್ನು ಎರಡು ವಾರ ರೆಸ್ಟ್ ಹೇಳಿದ್ದಾರೆ ಟ್ರಾವೆಲ್ ಮಾಡಲಿಕ್ಕೂ ಇನ್ನು ಎರಡು ವಾರ ಬೇಡ ಅಂತ ಹೇಳಿದರೆ ಸಿಕ್ಸ್ ವೀಕ್ ಬೇಕು ಅಂತ ಹೇಳಿದ್ದಾರೆ ಆದರೂ ಕೂಡ ಎವ್ರಿ ಡೇ ಒಂದು ಹಾಫ್ ಆನ್ ಅವರ್ ಜನರಿಗೆ ಭೇಟಿ ಆಗೋಣ ಹೆಂಗ್ ಮನೆ ಕ್ಷೇತ್ರ ಎಷ್ಟು ಮಿಸ್ ಮಾಡ್ಕೊಂಡ್ರೆ ಜನರನ್ನ ಎಷ್ಟು ಮಿಸ್ ಮಾಡ್ತಾರೆ ನಾಲ್ಕು ಗೋಡೆ ಮಧ್ಯೆ ಇದ್ದರೆ ರಾಜಕಾರಣದಲ್ಲಿ ಬಹಳಷ್ಟು ವಿವಿಧ ರಾಜಕಾರಣಿಗಳು ಇರ್ತಾರೆ ಅದೇ ನಾನು ಯಾವತ್ತಿದ್ರೂ ಕೂಡ ಜನರ ಮಧ್ಯದಲ್ಲಿ ಇದ್ದಳು ಜನರ ಕಷ್ಟ ಸುಖ ಅದರಲ್ಲೂ ನನ್ನ ಕ್ಷೇತ್ರದ ಜನ ಅಂತಂದ್ರೆ ಒಂದು ಅವ್ರ ಮನೆ ಮೊದಲ ಥರ ಸೇವೆಯನ್ನು ಮಾಡುವಂಥ ಇಪ್ಪತ್ತೈದು ವರ್ಷದ ರಾಜಕೀಯ ಜೀವನದಲ್ಲಿ ಏನೋ ಒಂದು ತಿಂಗಳಿತ್ತು ಇದು ನನಗೆ ಬಹಳಷ್ಟು ಕಷ್ಟಕರವಾಗಿತ್ತು ಆದರೂ ಕೂಡ ಎಲ್ಲರ ಜೊತೆ ದೂರವಾಣಿಯ ಮೂಲಕ ಸಂಪರ್ಕದಲ್ಲಿದೆ ಆದರೆ ಯಾವ ರೀತಿ ಪ್ರಾಕ್ಟಿಕಲ್ ಆಗಿ ಹೋಗಿ ಅವರ ಜೊತೆ ನಾನು ಅವರ ದುಃಖದಲ್ಲಿ ಸುಖದಲ್ಲಿ ಮಿಸ್ ಭಗವಂತನ ಆಶೀರ್ವಾದ ಮತ್ತೆ ಅವರ ಸೇವೆ ಮಾಡಲಿಕ್ಕೆ ಇವಾಗ ಸನ್ನ ಮೈಕ್ರೋ ಫೈನಾನ್ಸ್ ಹಾಳೆ ಜಾಸ್ತಿ ಆಗಿತ್ತು ಆದರೂ ಕೂಡ ಹಿಂಗೆ ಕೂಡ ನಾಲ್ಕೈದು ಜನರಿಗೂ ಕೂಡ ಮನೆ ಮನೆ ಆರು ತಿಂಗಳ ಹಿಂದೆ ಈ ಮೈಕ್ರೋ ಫೈನಾನ್ಸ್ ಈ ರೀತಿ ಆಗುತ್ತೆ ಅಂತ ನನಗೆ ಕಲ್ಪನೆ ಇತ್ತು ಯಾಕಂತಂದರೆ ನಮ್ಮ ಕ್ಷೇತ್ರದಲ್ಲಿ ಬಹಳಷ್ಟು ಜನ ಈ ಒಂದು ಇದಕ್ಕೆ ಮಹಿಳೆಯರೇ ನನಗೆ ಯಾಕೆ ಇದು ಆರು ತಿಂಗಳು ಒಂಬತ್ತು ತಿಂಗಳು ಹಿಂದೆ ನಿರಂತರವಾಗಿ ಕ್ಷೇತ್ರದ ಮಹಿಳೆಯರ ಜೊತೆ ಸಂಪರ್ಕದಲ್ಲಿರೋದರಿಂದ ಅವ್ರು ಏನು ಆ್ಯಕ್ಟಿವಿಟೀಸ್ ಅನ್ನೋದು ನಮಗೆಲ್ಲ ಗೊತ್ತಾಗುತ್ತೆ ಸೊ ಈ ಫೈನಾನ್ಸ್ ಅವ್ರನ್ನ ಆವಾಗಲೇ ನಾನು ಕಮಿಷ್ನರ್ಗೆ ಬೆಳಗಾವಿ ಕಮಿಷ್ನರ್ಗೆ ಫೋನ್ ಮುಖಾಂತರ ಮಾತಾಡದೆ ಡಿ ಸಿ ಅವ್ರಿಗೆ ಮಾತಾಡಿದೆ ನಮ್ಮ ಎ ಸಿ ಬಿಗಳಿಂದ ಅವ್ರನ್ನ ಕರೆಸ್ಕೊಂಡೆ ಯಾರು ಇದ್ದಾರೆ ಮನೆಗೇನೆ ಸ್ವಂತ ನನ್ನ ಮನೆಗೆ ಕರೆಸಿ ಅವರಿಗೆ ಇನ್ನೊಮ್ಮೆ ನನ್ನ ಕ್ಷೇತ್ರದಲ್ಲಿ ನೀವು ಕಾಲು ಹಾಕಿದ್ರೆ ನಿಮ್ಮನ್ನು ಬಿಡೋದಿಲ್ಲ ಇದು ನೀವು ಮೋಸ ಮಾಡ್ತಾ ಇದ್ದೀರ ಜನರಿಗೆ ಅಂತ ಅವ್ರಿಗೆ ಬುದ್ಧಿವಾದ ಹೇಳಿ ಅವ್ರಿಗೆ ಕಳಿಸಿದ್ದೆ ಮತ್ತು ಯಾರು ಒಂದು ನಾಲ್ಕೈದು ಲೀಡರ್ಗಳು ಬೇರೆ ಕ್ಷೇತ್ರದ ಒಂದು ನಾಲ್ಕೈದು ಲೀಡರ್ಗಳು ನಮ್ಮ ಕ್ಷೇತ್ರದಲ್ಲಿ ಬಂದು ಇದನ್ನ ಫೈನಾನ್ಸ್ ಮಾಡಿಸ್ತಾಯಿದ್ರು ಅವ್ರಿಗೂ ಕರೆದು ಬುದ್ಧಿ ಹೇಳಿದೆ ಸರಿಯಾಗಿ ಅವತ್ತಿಂದ ಸ್ವಲ್ಪ ಕಡಿಮೆ ಆಯಿತು ಆದರೂ ಅಲ್ಲಿವರೆಗೆ ಒಂದು ಇಪ್ಪತ್ತು ಸಾವಿರ ಮಹಿಳೆಯರು ಫೈನಾನ್ಸ್ದು

ಗೃಹಲಕ್ಷ್ಮಿ ಈ ತಾಲೂಕ್ ಪಂಚಾಯತ್ ಮುಖಾಂತರ ಹಾಕೋದ್ರಿಂದ ಒಂದು ಸ್ವಲ್ಪ ಡಿಲೇ ಆಗಿದೆ ಈಗಾಗಲೇ ನಾಲ್ಕು ತಾಲೂಕ್ ಪಂಚಾಯತ್ ಬೆಂಗಳೂರು ರೂರಲ್ ಅರ್ಬನ್ ಅಲ್ಲಿ ಸಾರಿ ಅರ್ಬನ್ ರೂರಲ್ಲು ಅಲ್ಲಿ ಸೈಡ್ದಿಂದನೇ ಒಂದು ನಾಲ್ಕು ತಾಲೂಕ್ ಪಂಚಾಯತಿ ಹಾಕಿ ಆಮೇಲೆ ಮತ್ತೆ ನಮ್ಮ ಇಲಾಖೆಗೆ ದುಡ್ಡು ಬರುತ್ತೆ ಮತ್ತೆ ಸೇಮ್ ಪ್ರೊಸೀಜರು ಬಟ್ ತಾಲೂಕ್ ಪಂಚಾಯತಿಗೆ ಹೋಗಿ ಅಲ್ಲಿಂದ ನಮ್ಮ ಇಲಾಖೆಗೆ ದುಡ್ಡು ಬಂದು ಡಿ ಡಿಗಳ ಮುಖಾಂತರ ಮುಂಚೆ ಯಾವುದಿತ್ತು ಅದೇ ಪ್ರೊಸೀಜರು ಅದರಲ್ಲಿ ಯಾವ ಪ್ರೊಸೀಜರು ಚೇಂಜ್ ಇಲ್ಲ ಒಂದೇ ಅಂದರೆ ತಾಲೂಕ್ ಪಂಚಾಯಿತಿಗೆ ಹೋಗಿ ನಮ್ಮ ಇಲಾಖೆಗೆ ಬರ್ತದೆ ಸೇಮ್ ಅದೇ ಮತ್ತೆ ನಮ್ಮ ಇಲಾಖೆಯಿಂದ ಗ್ರಹಲಕ್ಷ್ಮಿ ಬರ್ತದೆ ಈಗ ಎರಡು ಮೂರು ತಿಂಗಳ ಮೂರು ದುಡ್ಡು ಬಂದು ಹದಿನೈದು ದಿನ ಆಯ್ತು ನಮ್ಮ ಹತ್ರ ದುಡ್ಡು ನಮ್ಮ ಇಲಾಖೆಗೆ ಫೈನಾನ್ಸ್ ಇಂದ ದುಡ್ಡು ಬಂದು ಹದಿನೈದು ದಿನ ಆಯಿತು ಈ ತಾಲೂಕ್ ಪಂಚಾಯತಿಿಂದ ನಮಗೆ ಬರೋದ್ರಲ್ಲಿ ಸ್ವಲ್ಪ ಡಿಲೇ ಆಗಿದೆ ಹೊಸದಾಗಿ ಅಂದಿದ್ದಕ್ಕೆ ಸ್ವಲ್ಪ ಡಿಲೇ ಆಗಿದೆ ಮುಂದಿನ ಎಲ್ಲ ಮತ್ತೆ ಸರಿ